ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದೈನಂದಿನ ಧ್ಯಾನದಲ್ಲಿ ನಿಮ್ಮೆಲ್ಲರನ್ನು ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಕರ್ತನು ನಿಮ್ಮನ್ನು, ನಿಮ್ಮ ಕೈ ಪ್ರಯಾಸಗಳನ್ನು ಬ್ಲೆಸ್ ಮಾಡಲಿ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಅನುದಿನವೂ ನಮ್ಮೊಂದಿಗಿರಲು ಬಯಸುವ ದೇವರು. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 10 ಮತ್ತು 11ನೇ ವಚನ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎನಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ದಯಪಾಲಿಸು. ನೋಡ್ರಿ, ಇಲ್ಲಿ ಯೇಸು ಸ್ವಾಮಿ ಅದ್ಭುತವಾದಂಥ ಪರಲೋಕದ ಪ್ರಾರ್ಥನೆಯನ್ನು ಹೇಳಿಕೊಡುತ್ತಿದ್ದಾರೆ. ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಸ್ವಾಮಿ, ನಮಗೆ ಪ್ರಾರ್ಥನೆ ಮಾಡುವುದನ್ನು ಕಲಿಸು ಎಂಬುದಾಗಿ ಹೇಳಿದಾಗ, ಈ ಪರಲೋಕದ ಪ್ರಾರ್ಥನೆಯ ಕುರಿತಾಗಿ ಯೇಸು ಸ್ವಾಮಿ ಕಲಿಸಿಕೊಟ್ಟರು. ಹೀಗೆ ಪ್ರೇಯರ್ ಮಾಡ್ರಿ, ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂಬುದಾಗಿ ಹೇಳುತ್ತಾ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಈ ಒಂದು ವಿಧಾನವನ್ನು ಹೇಳಿಕೊಟ್ರು. ಅದರಲ್ಲಿ ಮುಖ್ಯವಾಗಿ ಆ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಅನುದಿನದ ಆಹಾರವನ್ನು ದಯಪಾಲಿಸು. ಅದು ಹೀಗೆ ಹೇಳ್ಕೊಡ್ಬೇಕಾಗಿತ್ತಲ್ವ, ಸ್ವಾಮಿ ವರ್ಷವೆಲ್ಲ ಆಹಾರವನ್ನು ದಯಪಾಲಿಸು. ನಮ್ಮ ದೇವರು ಅನುದಿನವೂ ಅನುಕ್ಷಣವು ನಮ್ಮನ್ನು ನಡೆಸುವ ದೇವರು. ಹಳೆ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಇಸ್ರಾಯೇಲರಿಗೆ ಒಂದು ತಿಂಗಳು ಮನ್ನಾ ಹಾಗೆ ಸುರಿಸಿ ಹೋಗ್ತಾ ಇರಲಿಲ್ಲ. ಆಯಾ ದಿನಕ್ಕೆ ಬೇಕಾದ ಫ್ರೆಶ್ ಆದ ದಿನ ದಿನವೂ ಹೊಸದಾದಂಥ ಮನ್ನವನ್ನು ದೇವರು ಕೊಡುತ್ತಾ ಇದ್ದರು. ನಾವು ಅನುದಿನವೂ ದೇವರ ಬಳಿಯಲ್ಲಿ ಪ್ರಾರ್ಥಿಸಬೇಕು, ಕರ್ತನೇ, ಅನುದಿನವೂ ಆಹಾರವನ್ನು ನಮಗೆ ದಯಪಾಲಿಸು, ಅನುದಿನವೂ ಹೊಸ ಕೃಪೆಯನ್ನು ಕೊಡ್ರಿ, ಅನುದಿನವೂ ಹೊಸ ಬಲವನ್ನು ಕೊಡ್ರಿ ಎಂಬುದಾಗಿ ನಾವು ಪ್ರಾರ್ಥಿಸಬೇಕು. ಅನುದಿನವೂ ನಮ್ಮ ಜೊತೆಯಲ್ಲಿ ಇರಬೇಕೆಂಬುದಾಗಿ ದೇವರು ಬಯಕೆ ಪಡುತ್ತಾ ಇದ್ದಾರೆ. ಅನುದಿನವೂ ನಾವು ಪ್ರೇಯರ್ ಮಾಡಬೇಕು, ಅನುದಿನವೂ ದೇವರನ್ನು ಹುಡುಕಬೇಕು, ಅನುದಿನವೂ ದೇವರ ಹತ್ತಿರ ಇರಬೇಕೆಂಬುದಾಗಿ ದೇವರು ಬಯಸ್ತಾ ಇದ್ದಾರೆ. ಒಂದು ಚಿಕ್ಕ ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಅರಸನ ಇದ್ದನ್ರಿ.
ಅವನು ತನ್ನ ಮಗನಿಗೆ ಒಂದು ವರ್ಷಕ್ಕಾಗುವಷ್ಟು ಖರ್ಚನ್ನು ಒಂದೇ ದಿನದಲ್ಲಿ ಕೊಟ್ಟು ಬಿಡುತ್ತಾ ಇದ್ದ. ಮಗನ ಅದನ್ನು ತೆಗೆದುಕೊಂಡು ವರ್ಷಕ್ಕೆ ಒಂದು ಸಾರಿ ಮಾತ್ರ ತಂದೆಯನ್ನು ನೋಡ್ತಾ ಇದ್ದ. ಆದರೆ ತಂದೆಗೆ ಬಹಳ ಆಸೆ ಮಗನ ನೋಡ್ಬೇಕಂತೇಳಿ. ಈಗ ಏನು ಮಾಡೋದಂದರೆ, ತಂದೆ ಅವನಿಗೆ ಹೇಳ್ದ, ಮಗ, ನಾನು ಒಂದು ವರ್ಷದ ನಿನಗೆ ಖರ್ಚಿಗೆ ಬೇಕಾದ ಹಣವನ್ನು ಕೊಟ್ಟು ಕಳಿಸ್ತಾ ಇದ್ದೆ, ನೀನು ಒಂದು ವರ್ಷಕ್ಕೊಂದು ಸಾರಿ ಬಂದು ಹೋಗ್ತಾ ಇದ್ದೆ. ಈಗ ನಾನೇನು ಮಾಡ್ತಾ ಇದ್ದೇನೆ, ಇದನ್ನು ಬದಲಾಯಿಸ್ತೇನೆ. ವರ್ಷಕ್ಕೊಂದು ಸಾರಿ ಬೇಡ, ಪ್ರತಿದಿನ ನಿನಗೆ ಖರ್ಚಿಗೆ ಏನು ಬೇಕೋ ಅದನ್ನು ತೆಗೆದುಕೊಳ್ಳುವುದಕ್ಕೆ ನನ್ನ ಬಳಿಯಲ್ಲಿ ಬರಬೇಕು, ಪ್ರತಿದಿನ ಬರಬೇಕು ಮಗ ಎಂಬುದಾಗಿ ಅವನು ಹೇಳಿದ. ಆಗ ಮಗ ಕೇಳ್ದಪ್ಪ, ಅದು ನಿಮಗೆ ಬಹಳ, ನೀವು ಬ್ಯುಸಿಯಾಗಿರ್ತೀರ, ನಿಮಗೆ ಅನೇಕ ಕಾರ್ಯಗಳನ್ನು ನೋಡಬೇಕು, ಆದರೆ ವರ್ಷಕ್ಕೊಂದು ಸಾರಿ ಕೊಟ್ಟರೆ ಬೆಟ್ರಲ್ಲಪ್ಪ, ಯಾಕೆ ಅನುದಿನವೂ ಆ ಥರ ಮಾಡಿ ನನಗೆ ಕೊಡ್ತಾ ಇದ್ದೀರಿ ಅಂತ ತಂದೆಯನ್ನು ಕೇಳಿದಾಗ, ತಂದೆ ಹೇಳಿದ ಮಗನನ್ನು ನೋಡಿ, ಮಗ, ನಿನಗೆ ಒಂದು ವರ್ಷದ ಹಣ ಕೊಟ್ಟರೆ ನಿನಗೆ ವರ್ಷಕ್ಕೊಂದು ಸಾರಿ ಮಾತ್ರ ಬರ್ತೀಯ, ಆದರೆ ಪ್ರತಿದಿನವೂ ನಿನ್ನನ್ನು ನೋಡಲು, ನಿನ್ನ ಜೊತೆ ಮಾತಾಡಲು ನನಗೆ ಬಹಳ ಆಸೆ ಇದೆ. ಅದಕ್ಕೆ ಪ್ರತಿದಿನ ನಿನ್ನ ಖರ್ಚನ್ನು ಕೊಟ್ಟು ಆ ದಿನ ನಿನ್ನೊಟ್ಟಿಗೆ ಮಾತಾಡಿ ನಿನ್ನನ್ನು ನೋಡಲು ಬಯಸ್ತೇನೆ ಎಂಬುದಾಗಿ ಅರಸ ಹೇಳದಂತೆ. ಪ್ರೀತಿಯುಳ್ಳ ದೇವ ಜನರೇ, ಇದೇ ವಿಧದಲ್ಲಿ ನಮ್ಮ ಪರಮ ತಂದೆಯಾದ ದೇವರು ನಮ್ಮಿಂದ ಅನುದಿನವೂ, ಓ ಸ್ತೋತ್ರ, ನಾವು ಬೆಳಿಗ್ಗೆದ್ದು ದೇವರಿಗೆ ಅಪ್ಪ ಎಂಬುದಾಗಿ ನಾವು ಕರೆಯುವಾಗ ದೇವರಿಗೆ ಬಹಳ ಇಷ್ಟವಾಗುತ್ತೆ. ಯೇಸುವೇ ಎಂಬುದಾಗಿ ನಾವು ಕೂಗುವಾಗ ದೇವರಿಗೆ ಬಹಳ ಸಂತೋಷವಾಗುತ್ತೆ. ಹಾಗಾದರೆ ಓ ಸ್ತೋತ್ರ, ಕೆಲವರು ಭಾನುವಾರದ ಕ್ರೈಸ್ತರಾಗಿರ್ತಾರೆ, ಭಾನುವಾರ ಮಾತ್ರ ಬಾಯಿ ತೆರೆದು ಸ್ತೋತ್ರ ಪ್ರಾರ್ಥನೆ ಮಾಡ್ತಾರೆ. ನೋ ನೋ, ಅನುದಿನವೂ ಪ್ರೇಯರ್ ಮಾಡ್ರಿ, ಪ್ರತಿದಿನವೂ ದೇವರನ್ನ ಹುಡುಕ್ರಿ, ಪ್ರತಿದಿನವೂ ದೇವರ ಜೊತೆಯಲ್ಲಿ ನಡೆಯಿರಿ. ಹನೋಕನು ಹೇಗೆ ದೇವರೊಂದಿಗೆ ಅನುದಿನವೂ ನಡೆಯುತ್ತಾ ಇದ್ದಂತೆ, ಹಲ್ಲೆಲೂಯ, ಅದೇ ವಿಧದಲ್ಲಿ ನಾವು ಸಹ ಅನುದಿನ ದೇವರೊಂದಿಗೆ ನಡೆಯೋಣ. ಓ ಸ್ತೋತ್ರ, ಅನುಭವದಲ್ಲಿ ಬರೋಣ. ಕರ್ತನು ತಾನೇ ನಮಗೆ ಸಹಾಯ ಮಾಡಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ದೇವರೇ, ಅನುದಿನವೂ ನಾನು ನಿನ್ನನ್ನು ಬಯಸಬೇಕು, ಅನುದಿನದ ಆಹಾರವನ್ನು ದಯಪಾಲಿಸು, ಅನುದಿನವೂ ನಿಮ್ಮೊಟ್ಟಿಗೆ ಮಾತನಾಡಬೇಕು, ಒಂದೊಂದು ದಿವಸವೂ ನಿಮ್ಮನ್ನು ಹುಡುಕುವಂಥ ಅನುಭವವನ್ನು ಕೊಡಪ್ಪ. ಓ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದಂಥ ಈ ಬೆಳಗಿನ ಸಮಯಕ್ಕಾಗಿ ನಿನ್ನ ನಾಮವನ್ನು ಘನಪಡಿಸ್ತೇವೆ. ನಮ್ಮ ಅನುದಿನದ ಆಹಾರವನ್ನು ದಯಪಾಲಿಸುವ ದೇವರು ನೀವು. ಅನುದಿನವೂ ನಾವು ನಿಮ್ಮ ಜೊತೆಯಲ್ಲಿ ಇರಬೇಕು, ನಿಮ್ಮ ಜೊತೆ ನಡೆಯಬೇಕು, ನಿಮ್ಮ ಜೊತೆ ಮಾತಾಡಬೇಕೆಂಬುದಾಗಿ ನೀವು ಬಯಸ್ತಾ ಇದ್ದೀರಾ. ಅದೇ ವಿಧದಲ್ಲಿ ಸ್ವಾಮಿ ದೇವರೇ, ನೀವು ಯಾವುದಕ್ಕಾಗಿ ನಮ್ಮನ್ನು ಸೃಷ್ಟಿ ಮಾಡಿದ್ದೀರೋ ಆ ಒಂದು ಉದ್ದೇಶವನ್ನು ತಿಳಿದುಕೊಂಡು ಅನುದಿನವೂ ನಿಮ್ಮನ್ನು ಪ್ರೀತಿಸುತ್ತಾ, ಅನುದಿನವೂ ಪ್ರಾರ್ಥಿಸುತ್ತಾ ನಿಮ್ಮ ಸಮ್ಮುಖದಲ್ಲಿ ಬೆಳೀಲಿಕ್ಕೆ ಕೃಪೆ ಕೊಡ್ರಿ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಮಕ್ಕಳಿಗೆ ಹೊಸ ಕೃಪೆಯನ್ನು ದಯಪಾಲಿಸ್ರಿ, ಹೊಸ ಬಲವನ್ನು ದಯಪಾಲಿಸ್ರಿ. ಆತ್ಮಿಕವಾಗಿ ಬೆಳೆಯಲಿ, ಆತ್ಮಿಕ ಕಣ್ಗಳು ತೆರೆಯಲ್ಪಡಲಿ. ಕೆಲಸಕ್ಕೆ ಹೋಗುವಾಗ ಬರುವಾಗ ಕಾದು ಕಾಪಾಡ್ರಿ. ನಿನ್ನ ನಾಮದಲ್ಲಿ ನಿನ್ನ ಜನರನ್ನ ಬ್ಲೆಸ್ ಮಾಡ್ತಾನೆ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರಪ್ಪ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಿರುವುದಾದರೆ ಪ್ರೀತಿಯುಳ್ಳ ದೇವಜನರೇ, ಅನುದಿನವೂ ಬಯಸುವ ದೇವರಿಗೆ ಅನುದಿನವೂ ನಾವು ದೇವರನ್ನು ಹುಡುಕುತ್ತಾ ದೇವರಿಗೋಸ್ಕರವಾಗಿ ನಾವು ಬಾಳೋಣ. ಓ ಸ್ತೋತ್ರ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಾಡೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.